Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ತುಳಸಿ ಅದು ಹೇಗೆ ನಮ್ಮ ದೇಹಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತದೆ, ಒಂದು ಕಾಯಿಲೆಗಳನ್ನು ಹೇಗೆ ಕಡಿಮೆ ಮಾಡುತ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ತುಳಸಿಯಲ್ಲಿ ದೇಹಕ್ಕೆ ಅಗತ್ಯವಾದಂತಹ ಲೋಹಾಂಶಗಳು ಇದೆ ಅಂತ ಸಂಶೋಧನೆಯಿಂದ ತಿಳಿದು ಬಂದಿದೆ. ಈ ಒಂದು ತುಳಸಿಯ ಎಲ್ಲ ಭಾಗಗಳು ಕೂಡ ಉಪಯೋಗಕ್ಕೆ ಬರುತ್ತೆ. ಈ ಒಂದು ತುಳಸಿ ಖಾರ, ಒಗರು, ಕಹಿ ರುಚಿ ಉಳ್ಳದ್ದು, ಸುವಾಸನೆ ಉಳ್ಳದ್ದು ಆಗಿದೆ. ಹಾಗೆ ಈ ಒಂದು ಎಲೆಯಿಂದ ಸುಗಂಧಿತ ಭರಿತವಾದಂತಹ ಒಂದು ಎಣ್ಣೆಯನ್ನು ಕೂಡ ನಾವು ತಯಾರಿಸ್ತೇವೆ. ಈ ಒಂದು ಮೇಯ್ನಾಗಿ ನಾವು ತುಳಸಿನ ಯಾಕೆ ಬಳಸ್ತೇವೆ ಅಂತಂದರೆ, ಈ ತುಳಸಿಯು ಕೆಮ್ಮು, ದಮ್ಮು, ನೆಗಡಿ, ಬ್ಯಾಂಕ್ರೆಟಿಸ್, ಕಣ್ಣಿನ ದೋಷಗಳು, ಜಠರದ ದೋಷಗಳನ್ನು ನಿವಾರಣೆ ಮಾಡುತ್ತದೆ. ಒಂದು ಜೀರ್ಣಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತದೆ. ಹಾಗಾಗಿ ಈ ಒಂದು ತುಳಸಿಯು ಸರ್ವರೋಗ ನಿವಾರಕ ಅಂಥೇಳಿ ನಾವು ಕರಿತೇವೆ. ಇದು ಮೇಯ್ನಾಗಿ ಜ್ವರ, ಶೀತ, ಕೆಮ್ಮು, ದಮ್ಮು, ನೆಗಡಿಯನ್ನು ಕಡಿಮೆ ಮಾಡುವಂತಹ ಅತ್ಯುತ್ತಮವಾದ ಆಂಟಿಬಯೋಟಿಕ್ಗಳನ್ನು ಹೊಂದಿರುವಂತಹ ಒಂದು ಗುಣವನ್ನು ಹೊಂದಿದೆ. ಇದೊಂದು ನ್ಯಾಚುರಲ್ ಆಂಟಿಬಯೋಟಿಕ್ ಅಂಥೇಳಿ ನಾವು ಕರಿತೇವೆ. ನಾ ಹೇಳೋದಿಷ್ಟೇ ನೋಡಿ, ನಮ್ಮ ಮನೆಯಲ್ಲಿ ನಾನು ಒಂದು ಹತ್ತು ತುಳಸಿ ಬೆಳ್ಕೊಂಬಿಟ್ಟಿದ್ದೇನೆ. ಗೊತ್ತಾಗ್ತಾ ಇದೆಯಲ್ಲ, ಇದು ನಾನೇ ಬೆಳೆದಂತಹ ಈ ಅದರಲ್ಲಿ ಕರೆ ವಿಶೇಷವಾಗಿ ಕರಿ ತುಳಸಿ ಅಂತ ಹೇಳಿ ನಾವು ಕರಿತೇವೆ. ಈ ಒಂದು ಕರಿ ತುಳಸಿ ಬಹಳ ಬಹಳ ಒಂದು ರೆಸಿಸ್ಟೆನ್ಸ್ ಪವರ್ ಹೆಚ್ಚಿರುತ್ತೆ, ಜ್ವರವನ್ನು ಕಡಿಮೆ ಮಾಡುತ್ತೆ, ಶೀತವನ್ನು ಕಡಿಮೆ ಮಾಡುತ್ತೆ, ಆಮೇಲೆ ತ್ರಿದೋಷಗಳನ್ನು ಕೂಡ ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಹಾಗಾಗಿ ನಾ ಹೇಳೋದಿಷ್ಟೇ ನೋಡಿ, ಎಷ್ಟು ಚೆನ್ನಾಗಿದೆ. ನೀ ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಒಂದಿಷ್ಟು ಒಂದಿಷ್ಟು ಕರಿ ತುಳಸಿಯನ್ನು ಬೆಳ್ಕೊಂಬಿಡಿ. ಬೆಳ್ಕೊಂಡ್ಬಿಟ್ರೆ ಖಂಡಿತವಾಗಲೂ ಅದು ನಿಮ್ಮ ಆರೋಗ್ಯಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತೆ. ಜ್ವರ, ಶೀತ, ಕೆಮ್ಮು, ನೆಗಡಿ, ದಮ್ಮುಗಳನ್ನು ಕಡಿಮೆ ಮಾಡುವಂತಹ, ಒಂದು ಚರ್ಮ ರೋಗಗಳನ್ನು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಅದರಲ್ಲಿ ನಾನು ವಿಶೇಷವಾಗಿ ಕರಿ ತುಳಸಿಯನ್ನೇ ಬೆಳೆದಿದ್ದೇನೆ. ಈ ಒಂದು ಹತ್ತು ತುಳಸಿಯನ್ನು ಬೆಳ್ಕೊಂಬಿಡಿ. ಈಗ ಸೈಡಲ್ಲಿ ಈ ಒಂದು ಗೋಡೆಯ ಬದಿಯಲ್ಲಿ ಒಂದು ಹತ್ತು ತುಳಸಿಯನ್ನು ನೀವು ಬೆಳ್ಕೊಂಬಿಟ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ತುಳಸಿ ವನ ಥರನೇ ಆಗ್ಬಿಟ್ಟಿದೆ ಇದು. ಖಂಡಿತವಾಗ್ಲೂ ಇದು ಆರೋಗ್ಯಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು ನನ್ನ ಒಂದು ಇಪ್ಪತ್ತೈದು ವರ್ಷಗಳ ಅನುಭವದ ಮಾತು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಇದಕ್ಕೆ ಸಗಣಿ ಗೊಬ್ಬರ ಮತ್ತು ನೀರನ್ನು ಹಾಕಿದ್ದೇನೆ. ಆಮೇಲೆ ತರಕಾರಿ ಸಿಪ್ಪೆ ಗೊಬ್ಬರವನ್ನು ಕೂಡ ಹಾಕಿದ್ದೇನೆ. ಯಾವುದೇ ತರಕಾರಿ ಸಿಪ್ಪೆನ ಹೆಣ್ಮಕ್ಳು ನೀವು ಬಿಸಾಕಬೇಡಿ, ಅದನ್ನು ನೀವು ಈ ರೀತಿ ಗೊಬ್ಬರಕ್ಕೆ ಹಾಕಿಬಿಟ್ರೆ ಖಂಡಿತವಾಗ್ಲೂ ಎಷ್ಟು ಕೊಬ್ಬಿ ಬೆಳೀತಾ ಇದೆ ಅನ್ನೋದನ್ನು ನೋಡಿ ಅಲ್ವಾ. ಬಹುಶಃ ಈ ವಿಡಿಯೋ ನಿಮ್ಗೆ ಹೆಣ್ಮಕ್ಳಿಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇನ್ನು ನಾನು ಜ್ವರ ನಿವಾರಣಾ ಕಷಾಯ ಹೇಗೆ ಮಾಡೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ಹದಿನೈದು ಕಟ್ಟು ತುಳಸಿ, ಆಮೇಲೆ ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಒಂದು ಸ್ಪೂನ್ ಶುಂಠಿ, ಒಂಚೂರು ತುಂಡು ಶುಂಠಿ, ಒಂದು ಸ್ಪೂನು ಅರಿಶಿನ, ಆಮೇಲೆ ಒಂದೆಲಗ ಒಂದು ನಾಲ್ಕೈದು ತೊಗೊಂಡಿದ್ದೇನೆ. ಇದು ಸಂಪೂರ್ಣವಾಗಿ ಜ್ವರ ನಿವಾರಕವಾಗಿ ಕೆಲಸ ಮಾಡುತ್ತೆ. ಇದು ನನ್ನ ಒಂದು ಇಪ್ಪತ್ತೈದು ವರ್ಷಗಳ ಅನುಭವದ ಮಾತು. ಖಂಡಿತವಾಗ್ಲೂ ನಾನು ಜ್ವರ ಬಂದಾಗ ಇದೇ ಕಷಾಯವನ್ನೇ ಮಾಡಿ ಕುಡಿಯೋದು. ನೋಡಿ, ಅಮೃತ ಬಳ್ಳಿ ಎಲೆ ಕೂಡ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಬಹುಶಃ ಈ ಒಂದು ಅಮೃತ ಬಳ್ಳಿ ಎಲೆ ಕೂಡ ಜ್ವರ ನಿವಾರಣೆಯಲ್ಲಿ ಕೆಲಸ ಮಾಡುತ್ತೆ. ಆಂಟಿಬಯೋಟಿಕ್ ಆಗಿ ಅರಿಶಿನ ಇದೆ, ಕಾಳುಮೆಣಸು ಹೈ ಆಂಟಿಬಯೋಟಿಕ್ಕು, ಜೀ ಜೀರಿಗೆ ಇದೆ, ಇವೆಲ್ಲವೂ ಕೂಡ ಶುಂಠಿ ಇವೆಲ್ಲವೂ ಕೂಡ ನಮ್ಮ ದೇಹಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತೆ, ಜ್ವರವನ್ನು ಕಡಿಮೆ ಮಾಡುತ್ತೆ ಅನ್ನುವಂಥದ್ದು ನನ್ನ ಒಂದು ಅನುಭವದ ಮಾತು. ಈಗ ಇನ್ನೆಲ್ಲವನ್ನು ಹಾಕಿ ಕಷಾಯ ಮಾಡುವ ತೋರಿಸ್ತೇನೆ ನಿಮಗೆ. ಒಂದು ನಾಲ್ಕು ಲೋಟ ನೀರು ತೊಗೊಂಡಿದ್ದೇನೆ. ಇದೊಂದು ಎರಡು ಮೂರು ದಿವಸ ಬರುತ್ತೆ. ಕುದಿಸಿ ಕುದಿಸಿ ಎರಡು ದಿವಸ ಅಂತ ಖಂಡಿತವಾಗ್ಲೂ ಬರುತ್ತೆ. ಗೊತ್ತಾಗ್ತಾ ಇದೆಯಲ್ಲ? ಈಗ ಇದಕ್ಕೆ ಸ್ವಲ್ಪ ಕುದಿ ಬಂದಮೇಲೆ ಎಲ್ಲವನ್ನು ಹಾಕುವ. ನೀರು ಕುದೀತಾ ಇದೆ. ಈಗ ತುಳಸಿ ಹಾಕ್ತಾ ಇದ್ದೇನೆ. ಈಗ ತುಳಸಿ ತುಳಸಿ ಹಾಕಿದ್ದೇನೆ ನೋಡಿ. ನಾಲ್ಕೈದು ಸೊಪ್ಪು ಅಮೃತ ಬಳ್ಳಿ ಹೀಗೆ ಹಾಕಿ, ಒಂದು ಸ್ಪೂನು ಅರಿಶಿನ ಹೀಗೆ ಹಾಕಿ, ಗೊತ್ತಾಗ್ತಾ ಇದೆಯಲ್ಲ ಅರಿಶಿನ, ಸ್ವಲ್ಪ ನೋಡಿ ಶುಂಠಿ, ಒಂದು ಸ್ವಲ್ಪ ಕಾಳುಮೆಣಸು. ನೋಡಿ ಅಲ್ಲಿ ಎಷ್ಟು ಹೊಂಬಣ್ಣ ಬರ್ತಾ ಇದೆ, ಹೌದಾ? ಕಾಳುಮೆಣಸು, ಒಂದು ಸ್ವಲ್ಪ ಜೀರಿಗೆ ನೋಡಿ, ಜೀರಿಗೆ ಜೀರಿಗೆ ಹಾಕಿ ಎಲ್ಲ ಹಾಕಿಬಿಡಿ. ತುಳಸಿ ಕೂಡ ಹಾಕಿ ಇಲ್ಲಿ ಹಾಕಿದ್ದೀನಿ. ಈಗ ಇದನ್ನು ಸ್ವಲ್ಪ ಐದು ನಿಮಿಷ ಒಂದು ಸೆಕೆಂಡಲ್ಲಿ ಬೇಗ ಬಾಯ್ಲ್ ಆಗಿಬಿಡುತ್ತೆ ಇದು. ಇದ್ರ ಮೇಲೆ ಮುಚ್ಚುವ, ಮುಚ್ಚಿ ಸಣ್ಣ ಉರಿಯಲ್ಲಿ ಇಟ್ಟುಬಿಡಿ. ಒಂದು ಐದು ನಿಮಿಷಕ್ಕೆ ಎಲ್ಲ ತನ್ನ ಸಾರವನ್ನು ಬಿಟ್ಕೊಂಡ್ಬಿಡುತ್ತೆ. ಆಲ್ರೆಡಿ ಎಲ್ಲ ಕುದ್ದು ತನ್ನ ಒಂದು ಸಾರವನ್ನು ಬಿಟ್ಕೊಳ್ತಾ ಇದೆ. ಈಗ ಇದು ಒಂದು ಲೋಟ ಕುಡಿದ್ರೂ ಸಾಕು, ಖಂಡಿತವಾಗ್ಲೂ ನಿಮ್ಮ ಒಂದು ಜ್ವರ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಒಂದು ಅನುಭವದ ಮಾತು. ಖಂಡಿತವಾಗ್ಲೂ ನಿಮಗೆ ಜ್ವರ ಕಡಿಮೆ ಆಗುತ್ತೆ. ಈ ಜ್ವರ ಬಂದಾಗ ಯಾವಾಗಲೂ ಅನ್ನ ತವೆನೇ ತಿನ್ನಬೇಕು, ಮಸಾಲೆ ಪದಾರ್ಥ ತಿನ್ನಬೇಡಿ. ಅನ್ನ ತವೆ ಅನ್ನ ತವೆನೇ ತಿನ್ನಬೇಕು ಅಂದಾಗ ಮಾತ್ರವೇ ಅದು ಪೂರಕವಾಗಿ ಸಹಾಯ ಮಾಡುತ್ತೆ. ಎಣ್ಣೆ ಪದಾರ್ಥಗಳಂತೆ ತಿನ್ನಲೇಬಾರ್ದು, ಹೊಟ್ಟೆ ಕಟ್ಟಬೇಕು ಅಂತ ಹೇಳ್ತಾರೆ. ಜ್ವರ ಬಂದಾಗ ಹೊಟ್ಟೆನ ಉಪವಾಸ ಹಾಕಬೇಕಂತೆ ನಾವು. ಆದಷ್ಟು ನೀವೇ ಗಂಜಿ, ಅನ್ನದ ಗಂಜಿ, ಈ ಥರದ್ದೇ ಸರಳ ಪದಾರ್ಥಗಳನ್ನೇ ತಿನ್ನಬೇಕು. ನೋಡಿ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ, ಹೌದಾ? ಈಗ ಒಂದು ಲೋಟಕ್ಕೆ ಸುರಿಯುವ.
ಒಂದು ಲೋಟ ನೀವು ಕುಡಿದ್ರೆ ಅರ್ಧ ಗಂಟೆಯಲ್ಲೇ ಜ್ವರ ಕಡಿಮೆ ಆಗುತ್ತೆ, ಹಾಯ್ ಅನಿಸುತ್ತೆ. ಖಂಡಿತವಾಗ್ಲೂ ಜ್ವರ, ಶೀತ, ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ. ಇದು ಇದು ಮನೆ ಔಷಧಿ. ಇದು ಮತ್ತು ನನ್ನ ಅನುಭವದ ಮಾತು. ನಾನು ಸುಮಾರು ವರ್ಷಗಳಿಂದ ಜ್ವರ ಬಂದಾಗ ಇದನ್ನೇ ಮಾಡೋದು. ನೀವು ಮಾಡಿ ಆರೋಗ್ಯದಾಯಕವಾದಂತಹ ಜೀವನವನ್ನು ನೀವು ಮನೆಯಲ್ಲೇ ಯಾಕೆ ಹೆಣ್ಮಕ್ಳು ಮಾಡ್ಕೊಳ್ಬಾರ್ದು? ಹಾಗಾಗಿ ಒಂದಿಷ್ಟು ಅಮೃತ ಬಳ್ಳಿನ, ತುಳಸಿನ ನೀವು ಬೆಳ್ಕೊಂಡ್ಬಿಡಿ, ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಗರಿಷ್ಠ ಮಟ್ಟದಲ್ಲಿ ಸುಧಾರಣೆ ಆಗುತ್ತೆ ಅಂತ ಹೇಳ್ತೇನೆ. ಬಹುಶಃ ಈ ವಿಡಿಯೋ ಹೆಣ್ಮಕ್ಳಿಗೆ ಎಲ್ಲರಿಗೂ ಬಂತು, ಹೆಣ್ಮಕ್ಳು ಅಂತಲ್ಲ, ಎಲ್ಲರಿಗೂ ಎಲ್ಲರಿಗೂ ತುಂಬಾ ಉಪಯೋಗ ಆಗುತ್ತೆ ಅಂತ ಬಯಸ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. Thank you so much.